ಅಲ್ಲಿ ಭತ್ತ ಒಗದಿದ್ರು ಆತಿತ್ತು ಕರ್ಮ.
ಹ್ಮ್ ಹ್ಮ್
ಹ್ಞೂ ಮಾಣಿಯಲ್ಲಿ ಅಲ್ಲಾಡಿ ತಿರುಗ್ತಾ ಇತ್ತ ಏನೋ ಒಂದು ಬಾಯಾರಿಕೆ ಆತ ಇತ್ತು, ಪುರ್ಸೊತ್ತಿಲ್ಲ.
ಹ್ಮ್ ಗ
ಹೋಗಿ ನಾನೇ ಮನೆ ಹೊಟ್ಟೆ ಪಾಡು ಮಾಡ್ಕೊಂಡು ಸೀದಾ ರಾಣಿ ಮನೆ ಹೋಗುದು ಒಳ್ಳೇದಾನೆ.
ಹ್ಮ್ ಹ್ಮ್
ಹೋಯ್, ಏನೋ ಒಂದು ರೀತಿ ನಮ್ಮ ಅಪ್ಪಯ್ಯ ಮಾತಾಡ್ದಾಗಾಯ್ತು.
ಹ್ಮ್ ಹ ಆ ಎಂತದ?
ಯಾಕೆ
ಹ್ಮ್
ನಂಗಿದು ಏನಂತ ನಂಗೆ ಗೊತ್ತಾಯ್ತ ಸ್ವಾಮಿ.
ಎಂತದ?
ಮತ್ತೆ ತಾಳ್ತೇನೆ ಅಂತ ಹೇಳಿದ್ರಲ್ಲ ಅಪ್ಪಯ್ಯ, ಈ ಮಗ ಅಂತೇಳಿದ್ರೆ ಎಷ್ಟು ಪ್ರೀತಿ ನೋಡಿ, ಮಾತಂತೆ ತಂದೆ ಬರ್ತದ.
ಹಾ ಹಾ ಹಾ. ಹ್ಮ್ ಹ್ಮ್
ಅವ್ರು ಮಾತು ಕೊಡುವುದು ಕಡಿಮೆ, ಕೊಟ್ಟ ಮೇಲೆ ಹಾಗೆ ಅದು ವ್ಯವಹಾರವೇ ಹಾಗೆ.
ಹಾ ಹಾ.
ಪಟ್ಟೆ ತಾಲು ಪಟ್ಟೆ ತಾಲು ಪಟ್ಟೆ ತಾಲು ಹೋಯ್ ಪಟ್ಟೆ ತಾಲು.
ಹ್ಮ್ ಎಂತ ಮಣಿ?
ಇದು ಪಟ್ಟೆ ಸಾಲಲ್ಲ, ಪಟ್ಟೆ ಸೀರೆ.
ಮತ್ತೆ ಹಾ ನಿಮ್ಮ ಅಮ್ಮನಿಗ?
ಇದು ಯಾರಿಗೆ?
ನಿಮ್ಮ ಅಮ್ಮ
ನಮ್ಮಮ್ಮನಿಗೆ ಯಾವತ್ತೂ ಇಂಥ ಸೀರೆ ತಂದದ್ದಿಲ್ಲ ಅವರು.
ಮತ್ತೆ
ಕಪ್ಪು ಹದಿನಾರು ಮೊಳೆ ಸೀರೆ ತರುದು, ಮುಸುಡಿ ತೆಗೆದು ಬಿಸಾಡುದು, ಉಟ್ಕೊಂಡು ಸಾಯಿ ಅಂತ ಹೇಳುದು.
ಹಾ ಹಾ ಯಾರಿಗೆ?
ಹಾಗಿದ್ರೆ ಇದು ಯಾರಿಗೆ?
ಹಾ ಹಾ
ಹ್ಮ್ ಹ್ಮ್
ಅಪಶಕನ ದೇವರಾನೇ ನಾ ಎಣ್ಸಿದ್ದೆ ಸತ್ಯ.
ಹ್ಮ್
ಕೆಟ್ಟ ಅಪಶಕನ ಇದು, ಮನೆಗೆ ಹೋಗೋ ಲಕ್ಷಣವೇ ಇಲ್ಲ ಇದು.
ಒಂದೇ ಒಂದೇ.
ಹಾ, ಇದು ನಂಗೆ ಯಾವ್ದು ಗೊತ್ತಾಯ್ತು, ಇದು ಆ ದಾನಿಗೆ.
ಹ್ಮ್. ಹಾ, ದಾಣಿ ದಾಣಿ ಅಂದ್ರೆ ಕಲ್ತನಿಗೆ ದಾಣಿ,
ದಾನಿ ದಾನಿ ಹೌದಾ? ಅವಳ ತ್ರಿಪುರ ಸುಂದರಿ ಮಗಳಿಲ್ವ ದಾನಿ?
ರಾಣಿ ರಾಣಿ.
ಹಾ, ಅವಳಿಗೆ ಅಂತ ನಂಗೆ ಹೆಂಗೆ ಗೊತ್ತಾಯ್ತು.
ಹ್ಮ್. ಹೇಗೆ?
ಒಂದಿವ್ಸ ದಾರಿಲಿ ಹೋಗ್ತಿದ್ದೆ, ನನಗೆ ಸಿಕ್ಕೊಂಡು ಮಣಿ ಮಣಿ ನಿಮ್ಮ ಅಪ್ಪಯ್ಯ ಮನೇಲಿದ್ರ ಕೇಳಿದ್ರು.
ಹಾ ಹಾ. ಎಂತ ಇದೆ ಕುಟುಂಬ ಯಾತ್ರೆ?
ಅಲ್ಲ, ಗರ್ಭಿಣಿ ಮಾಡ್ಬೇಡಿ, ಅಪ್ಪಯ್ಯ ಮನೇಲಿದ್ರ ಕೇಳಿದ್ರು.
ಹ್ಮ್
ತೆಗ್ದು ಮುಸುಡಿ ಒಂದು ಬಿಡಬೇಕು ಅಂತ ಮಾಡಿದ್ದೆ ನಾನು, ಆದ್ರೆ ಹೋಗ್ಲಿಲ್ಲ ಆಗ ಹೊಡಿಲಿಕ್ಕೆ.
ಹ್ಮ್ ಹ್ಮ್
ಅವಳಿಗೆ ಹೊಡೆದು ತಿರ್ಸಿ ನಂಗೆ ಬಿಡುವುದಿಲ್ವಾ ಅಪ್ಪಯ್ಯ, ಅದಕ್ಕೆ ಸುಮ್ಮನೆ ಬಂದಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಮ ಅಪ್ಪಯ್ಯನಿಗೆ ಅವಳಿಗೆ ಸಂಬಂಧ ಉಂಟು ಅಂತ ನಂಗೆ ಗೊತ್ತಾದ್ದು ಹೇಗೆ ಗೊತ್ತುಂಟ?
ಹ್ಮ್
ಅಪ್ಪಯ್ಯ ಮಂಚದ ಮೇಲೆ ಮಲಗುದು, ನಾ ಮಂಚದ ಕೆಳಗೆ ಮಲಗುದು.
ಹ್ಮ್ ಹ್ಮ್
ಒಂದ್ ದಿವ್ಸ ಮಲ್ಕೊಂಡವರು ನಿದ್ದೆಗಣ್ಣಲ್ಲಿ ರಾಣಿ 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 ಅಂದ್ರು.
ಹ್ಮ್ ಹ್ಮ್
ಕುಟುಂಬ ನನ್ನ ಮೇಲೆ ಬಿದ್ದರು. ಬಿದ್ದವ್ರು ನನ್ನ ಹಿಡ್ಕೊಂಡು ರಾಣಿ ರಾಣಿ ಅಂದ್ರು. ಎಲ್ಲಿ ಸಿಟ್ಟು ಬಂತ ಏನ, ಅಪ್ಪಯ್ಯನ ತೆಗ್ದು ದೂರ ಹಾಕ್ತು. ದೂರ ಹಾಕೊಂಡು ಹೇಳಿದೆ, ಅಪ್ಪಯ್ಯ ಎಂತ ನಿಮ್ಗೆ ಮಾನ ಮರ್ಯಾದೆ ಇಲ್ವಾ, ಎಂತ ಮಾತಾಡ್ತದೆ, ರಾಣಿ ರಾಣಿ ಅಂದ್ರೆ ಹೇಸಿಗೆ ಅಂದೆ.
ಹಾ ಹಾ
ನಮ್ಮಪ್ಪ ಎಂತ ಬುದ್ಧಿವಂತರು ನೋಡಿ, ರಾಣಿ ರಾಣಿ ಹೇಳಿದ್ದಲ್ವೋ ಮಾನಿ ಮಾನಿ ಅಂದದ್ದು ಅಂದ್ರು.
ಹಾ ಹಾ ಅಬ್ಬಬ್ಬ.
ಅಬ್ಬಬ್ಬಬ್ಬ.
ಪ್ರಸಂಗ ತಿರ್ಸ್ಲಿಕ್ಕೆ ಅವರಂತ ಬುದ್ಧಿವಂತ ಪ್ರಪಂಚ ಮತ್ತೆ ಯಾವುದೂ ಇಲ್ಲ.
ಅಲ್ವಾ?
ನಮ್ಮ ಅಪ್ಪಯ್ಯನ ಒಂದೇ ಅಲ್ಲ, ಅಪ್ಪಯ್ಯನ ಅಪ್ಪಯ್ಯನೂ ಹಾಗೆ ಆಗಿದ್ದಂತೆ.
ಹಾ, ಹೌದಾ?
ನಮ್ಮ ವಂಶವೇ ಒಂದು ರೀತಿ ವಿಚಿತ್ರ. ಇಷ್ಟು ನಾ ಮಾತಾಡದ್ದು ಅವ್ರಿಗೆ ಕೇಳುದುಂಟಲ್ಲ, ಮತ್ತು ಒಂದೂವರೆಗಳಿಗೆ ಮಾತಾಡಿದ್ರು ಮಾತಾಡ್ತಿದ್ರು ಅವ್ರು.
ಹಾ
ಆದ್ರೆ ಒಂದು ಧೈರ್ಯ ಏನು ಕೇಳಿದ್ರೆ, ಹತ್ತಿರ ಇದ್ರು ಸರಿ ಕೇಳುವುದಿಲ್ಲ ಅವರಿಗೆ, ಅದೇ ಒಂದು ಪುಣ್ಯ.
ಹಾ
ಆ? ಆ? ನಾನು ಮತ್ತೆ ಮೆಲ್ಲಗೆ ಮಾತಾಡೋದಾಗ ಹಾಗೆ ಕೇಳುದಿಲ್ಲಲ್ಲ, ಅದೇ ಧೈರ್ಯದಲ್ಲಿ.
ಹಾ ಹೌದಪ್ಪ.
ಹಾ, ಹಾಗೆ ಮಾ ಅದು ಒಂದು ಆ ದಾನಿ ಉಂಟಲ್ಲ, ಯಾವತ್ತು ಅವಳು ನನ್ನ ಹತ್ರ ಹಾಗೆ ಕೇಳಿದ್ಲ ಅವತ್ತೇ ನಾನು ಅವಳಿಗೆ ಅಂದಾಜು ಮಾಡಿದ್ದೆ ನೋಡಿ.
ಹಾ ಹ್ಮ್ ಹ್ಮ್ ಆ ಎಂತದ
ಏನ ಅವಳಿಗೆ?
ಅಂದಾಜು ಮಾಡೋದು?
ಹೌದಾ?
ಕುಟುಂಬ ಯಾತ್ರೆಯ?
ಅಂದ್ರೆ ಅಪ್ಪಯ್ಯನೂ ಹೋಗುದು ನಾನೂ ಹೋಗುದು ಅಂತ ಲೆಕ್ಕವಾ?
ಮತ್ತೆಂತ ಇದು?
ನಿಮ್ಮ ಲೆಕ್ಕ ನಾವು ಅಪ್ಪ ಮಕ್ಕಳು ಅಂದ್ರೆ ನೀವು ಅಪ್ಪ ಮಕ್ಕಳಿದ್ದಾಗೆ ಅಂತ ಮಾಡಿದ್ರ?
ಎಂತದ?
ಹಾ, ಮತ್ ನೀವು ಸರಿ ಮಾತಾಡಿ.
ಯಾರಿಗೆ ಹೇಳ್ತಾ ಇದ್ದೆ?
ನೀವು ನೀವು ಒಂದು ನಮ್ಮ ಜಾತಿಯವರಾಗಿ ಒಂದು ಸ್ವಲ್ಪ ಗೌರವದಲ್ಲಿ ಮಾತಾಡಿ. ನೀವು ನಮ್ಮನ್ನು ನಾವೇ ತಕ್ಕೊಳ್ಳೋದು ಬೇಡ ಏನ?
ಹೀಗೆ ಕೇಳಿದ್ದ.
ಅದೇ ನಿಮ್ಮ ಅಚಿಗಿದ್ದವ್ರು ಬೇಕಿದ್ರೆ ಹೇಳಿ, ನೀವು ಹೇಳ್ಬಿಡಿ ನೀವು. ಹಾ, ಅವರು ಮೊದಲೇ ಹೇಳಿದ್ರು ಅವ್ರು ನಂಗೆ ಹಂಗೆ ಮಾತು. ಇವರು ಈಗ ಹೇಳ್ತಾರೆ ನಾನು ಮಾಡಿಸ್ತೇನೆ.
ಹಾ
ಆ ದಾನಿ ಕೊಡುವುದೆಂತದ್ದು ಗೊತ್ತುಂಟ? ನಾನು ಇದನ್ನಲ್ಲ, ಬೇರೆ ವ್ಯವಸ್ಥೆ ಉಂಟು.
ಹಾ ಹ್ಮ್
ಅವಳಿಗೆ ಮುಖಕ್ಕೆ ಸರಿ ಮಾಡಬೇಕು ಅಂತ ಇದ್ದೆ ನಾನು. ಇವತ್ತು ವ್ಯವಸ್ಥೆ ಮಾಡ್ತೇನೆ.
ಹ್ಮ್
ಇದೆಂತ ಬರುದು?
ಸೀರೆ.
ಇದು ನಮ್ಮ ಅಮ್ಮನಿಗೆ ತಗೊಂಡೋಗಿ ಕೊಟ್ಟರೆ ವಿಷಯ ಗೊತ್ತಾಗ್ತದೆ.
ಹಾ ಯಾರಿಗೆ ಕೊಡುದು?
ಯಾರಿಗೆ ತಗೊಂಡೋಗಿ ಭಗತ್ರೆ, ನಿಮ್ಮ ಮನೆಯವ್ರು ಕೊಡಿ.
ಬೇಡ
ಅವ್ರಿಗೆ ಮನೆಯವರು ಕೊಡಿ ಅಂದ್ರೆ ಬೇಡ ಹೇಳುದು ಅವ್ರು.
ಅಂದ್ರೆ ನೋಡು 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 ನೋಡು, ಆಚೆ ಆಚೆ ನೋಡ, ಆಚೆ ನೋಡ, ಅಲ್ಲಿ ನೋಡ.
ಇಲ್ಲ, ಗಂಭೀರದಲ್ಲಿ ಗೊತ್ತಿದ್ರು ಅವ್ರು ಭಯಂಕರ ಅಪಾಯ. ಹೋಯ್, ನಂಗೆ ಒಡನಾಟ ಉಂಟು, ಹೊಸ್ತಲ್ಲ.
ಹೌದಾ?
ಇದಕ್ಕೆ ಸಿಟ್ಟು ಬಂದ್ಕೊಂಡು ಕೋಲ್ ಬಿಟ್ಟು ಹಾಕೋದು ಅದು. ನಿಮ್ಗೆ ವಿಷಯ ಗೊತ್ತಿಲ್ಲ.
ಎಂತ? ಹಾ
ಹೋಯ್, ಒಂದ್ ಕೆಲಸ ಮಾಡಿ, ನಾವು ಮನೆಗೆ ತಗೊಂಡು ಹೋಗುವಾಗಿಲ್ಲ, ನೀವು ತಗೊಂಡೋಗಿ. ಹಾ ಹಾ ಅವು ಮತ್ತೆ ಎತ್ತದ ಕೈ. ಹಾ, ಅವ್ರಿಗೆ ಕೊಟ್ಟರೆ ಎತ್ತದ ಕೈ. ಪಾಪ ಸೀರೆ ತಗೊಂಡು ಹೋಗೋ ಪರಿಸ್ಥಿತಿ ಇರ್ಲಿಲ್ಲ ಅವ್ರು, ನೀವು ತಗೊಂಡೋಗಿ ಹೋಗಿ ಕೊಟ್ಟು ಗಜಮುಖ ಅನ್ಬೇಕಾದ್ರೆ ಅದು ಒಂದು.
ಹೋಗಿ ಹಾ ಹಾ
ಹಾಗಿದ್ರೆ ಆ ರಾಣಿ ಕೊಡುವುದಂತದ್ದು ಗೊತ್ತುಂಟ?
ಏನ?
ನಾ ತಗೊಬರ್ತೇನೆ. ಯಾವುದೇ ನರನಾಥ ಕೇಳಿದ್ದ ಬಾಗುತ್ತದೆ.
ಹ್ಮ್
ಎಂತ ಒಂದು ಸೊಣಕು ವಾಸನೆ ನೋಡಿ.
ಅದೇ.
ಇದೇನ್ ನೋಡಿ, ಇದೇನು ಗೊತ್ತಾಯ್ತಾ?
ಹಾ ಏನ?
ನಮ್ಮನೆ ಬಗ್ಗಿನ ಈ ಮಲ್ಗು ಗೋಣಿ ಇದೆ.
ಅಯ್ಯೋ, ಎಂತದ?
ಎಂತದ? ನೀವು ಅಷ್ಟೆಲ್ಲ ಸಸಾರ ಮಾಡೋದು ಬೇಡ ಅವಾಯ್.
ಏನ?
ಬಗ್ಗಿನಾಯಿ ಮಲ್ಗು ಗೋಣಿ ಆದ್ರೂ ನಮ್ದು ಹೊಸ್ತುಂಟು.
ಹಾ
ನೀವು ಕೂತ್ಕೊಳ್ಳೋ ಜಾಗ
ಎಂತದ?
ನಾ ಹೇಳಿದ್ರೆ ಕೊನೆಗೆ ಹೆಚ್ಚಾಗ್ತದೆ, ಅದಕ್ಕೆ ಬ್ಯಾಡ ಸುಮ್ಮನಿರುದು. ನೀವು ನನ್ನ ಬಾಯಲ್ಲಿ ಕೋಲ್ ಹಾಕೋದು, ಹೊಸ ಗೋಣಿ ನೋಡ್ಕೊಂಡು ಅಯ್ಯೋ ಹೇಳಲಿಕ್ಕೆ ಅಲ್ಲಿ ನೀವು ಕೂತಿ
ಎಂತದ ಎಂತದ
ಅಲ್ಲಿ ಪಾಪ ದೇಶದ ನಕಾಶೆ ಎಲ್ಲ ಕಾಣ್ತಾ ಉಂಟು.
ಎಂತ
ಎಂತದ ಅದು ತಕೊಬಂದು ತೋರ್ಸಿದ್ರೆ ಮತ್ತೇನಿಲ್ಲ, ದೇವರೇ ಗತಿ. ನಾಯಿದಾದ್ರೂ ಬೇಡ, ನಾ ಮತ್ತೆ ಮಾತಾಡುವುದಿಲ್ಲ, ಮಾತಾಡ ಹೆಚ್ಚಾಗ್ತದೆ. ಆದ್ರಿಂದ ಆ ನಮ್ಗೆ ಈಗ ಗೋಲ್ ಬೇಡ ಹಾಕೊಂಡೆ ನಂಗೆ ಪೂಜೆ ಬೇಡ ಹಾಕ ಬಿಟ್ಕೊ ಹೋದವ ನಾನು ಅದಕ್ಕೆ ಹಾಗೆ.
ಒಂದ್ ನಾಲ್ಕು ಜನ ಮಾಡ್ಕೊಡು ಮರೆ, ಒಂದ್ ನಾಲ್ಕು ಜನ.
ಈಗ ಈ ಮಾತು ನೋಡಿ, ರಾಣಿ ಕೊಟ್ಟಾನೆ ಮಾನಿ ಗೋಣಿ, ರಾಣಿ ಕೊಟ್ಟಾನೆ ಮಾನಿ ಗೋಣಿ,
ಹ್ಮ್ ಹ್ಮ್
ರಾಣಿ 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 ಕೊಟ್ಟ ನಿಮಾನಿ ಘೋಣಿ
ಕೊಟ್ಟಾನೆ.
ಮಾನಿ ಘೋಣಿ.
ಕಿತಾಪತಿ ಮಾಣಿ
ನೀವು ಒಳ್ಳೆ ಕೆಲಸ ಒಳ್ಳೆ ಕೆಲಸ ಮಾಡೋ ಹಾಗೆ ಇರಿ ನೀವು.
ಕಿತಾಪತಿ ಮಾಣಿ ಮಾಣಿ ಆ ತೀರೆ ಎಲ್ಲಿ ಕೊಡು.
ಅದು ಯಾಕೆ ಗೊತ್ತಾಯ್ತಾ?
ಹ್ಮ್
ಹೊಸ್ತದ ಹಾಗಾಗ್ಬೇಕಲ್ಲ,
ಹ್ಮ್
ಹಾ
ಅದಕ್ಕೋಸ್ಕರ. ಉಯ್ ಅಬ್ಬೆ ಬಂದ.
ಮಣಿ.
ಹಾ. ಹ್ಮ್
ಡಬ್ಬಿಯಲ್ಲಿ ಅವಲಕ್ಕಿ,
ಹ್ಮ್
ಗಡಿಗೆಯಲ್ಲಿ ಮೊಸರು,
ಹ್ಮ್.
ಅಲ್ಲೇ ಹಿತ್ತಲ ಬದಿಯಿಂದ ಗೀರ್ಸಾಲೆ ಮೆಣಸು ಎರಡು ಹಿಡ್ಕೊಂಡ್ಬಂದೆ, ನಾಲ್ಕಲ್ಲಿ ಉಪ್ಪು ಹಾಕಿದ ತಿಂದೆ.
ಹಾ.
ಅಷ್ಟು ಹೊತ್ತಾದ್ರೂ ಇವಳು ಹೆಣ ಬಂತ ಮನೆಗೆ?
ಹ್ಮ್ ಇಲ್ಲ.
ಇಲ್ಲ.
ಹ್ಮ್
ಭತ್ತ ಪೂರ ಒಣಗಿದ ಹೊರತು ಬರ್ಲಿಕ್ಕಿಲ್ಲ, ಹಾಳಾಗಿ ಹೋಗಿ ನಮಗೂ ಹೊತ್ತು ಮೀರ್ತಾ ಉಂಟಲ್ಲ.
ಹ್ಮ್.